ನಾನು ಇವಾಗ ಬಂದಿದ್ದಂದರೆ ನನ್ನ ತಂಗಿಯ ಕೊಲೆಯಾಗಿ ಮೂವತ್ತೊಂಬತ್ತು ವರ್ಷ ಆಯಿತು. ಇಷ್ಟುವರೆಗೆ ನಮಗೆ ನ್ಯಾಯ ಸಿಗಲಿಲ್ಲ. ಕೊಲೆಗಾರ ಯಾರಂತ ಇಷ್ಟುವರೆಗೆ ನಮಗೆ ಗೊತ್ತಿಲ್ಲ. ಅದರಿಂದಾಗಿ ಈಗ ಎಸ್ ಐ ಟಿ ತನಿಖೆ ಆಗ್ತಾ ಉಂಟು. ಅದರಲ್ಲಿ ಆ ಜೊತೆಗೆ ಪದ್ಮಲತನ ಕೊಲೆಯ ಆರೋಪಿಗಳನ್ನು ಪತ್ತೆ ಹಚ್ಚಬಹುದು ಎಂಬ ನಿರೀಕ್ಷೆಯಲ್ಲಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಿದ್ದೇವೆ.
ಆ ಸಿ ಐ ಡಿ ಅವಾಗ ಏನಂತ ರಿಪೋರ್ಟ್ ಕೊಟ್ಟಿತ್ತು?
C I D C I D ಪತ್ತೆ ಹಚ್ಚಲಾಗದ ಪತ್ತೆ ಹಚ್ಚಲಾಗದ ಕೇಸಂತ
ಹ್ಮ್
ಇದು ಹಿಂಬರಹ ಕೊಟ್ಟಿದೆ.
ಓಕೆ, ಅದಾದ್ಮೇಲೆ ನೀವು ಯಾರನ್ನಾದ್ರು ಸಂಪರ್ಕ ಮಾಡಿದ್ರಾ?
ಇಲ್ಲ.
ಯಾಕೆ ಇಷ್ಟು ದಿವಸ ತಡ ಮಾಡಿದ್ದು? ಯಾಕೆ ಬೇರೆ ಎಲ್ಲೂ ಇದು ಮಾಡಬೇಕು ಅಂತ ಅನಿಸ್ಲಿಲ್ಲ ನಿಮಗೆ? ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, ಎಸ್ ಐ ಟಿ ತನಿಖೆ ಮಾಡಬೇಕು ಆ ಥರದ್ದು ಅವಾಗ ನಿಮಗೆ ಬರ್ಲಿಲ್ವಾ?
ಇಲ್ಲ, ಬರಲಿಲ್ಲ.
ಈಗ ಈಗ ಕಾನ್ಫಿಡೆಂಟ್ ಇದೆಯಾ ಈಗ ಈ ಎಸ್ ಐ ಟಿ ಅವ್ರು ನಿಮ್ಮ ಪ್ರಕರಣವನ್ನ ತಗೋತಾರೆ, ನಿಮ್ ದೂರು ತಗೋತಾರೆ ಅಂತ ಹೇಳಿ?
ಹಾಂ, ಈಗ ವಿಶ್ವಾಸ ಇದೆ.
ಹಾ,
ಈಗ ಈಗ ಪೂರ್ಣ ವಿಶ್ವಾಸ ಇದೆ.
ಏನು ಈಗ ಏನಂತ ಕೇಳ್ಕೊಳಕ್ ಬಂದಿದ್ರಿ?
ಕೊಲೆಗಾರ ಯಾರಂತ ನಮಗೆ ಗೊತ್ತಾಗಬೇಕು, ಅವರಿಗೆ ಸರಿಯಾದ ಶಿಕ್ಷೆ.
ಏನಾದ್ರು ಸಾಕ್ಷಿಗಳು ಏನಾದ್ರು ಕೇಳಿದ್ರಮ್ಮ?
ಹೇಗೆ?
ಎಸ್ I T ಅವ್ರು ಏನಾದ್ರು ಏನಾದ್ರು ಕೊಡಕ್ಕೆ ಕೇಳಿದ್ರ ನಿಮಗೆ?
ಸಾಕ್ಷಿಗಳೇನಾದ್ರು ಇದೆಯಾ ನಿಮ್ಮ ಹತ್ರ?
ಇಲ್ಲ, ಅವರು ಹೇಳಲಿಲ್ಲ, ನಾವಾಗಿ ಬಂದು ಕೊಡ್ತಾ ಇದ್ದೇವೆ, ಕೊಡ್ಲಿಕ್ಕೆ ಅಂತ ಬಂದಿದ್ದೇವೆ.
ಹ್ಮ್ ಹ್ಮ್ ಏನಂದ್ರು?
ಹ್ಮ್
ಈಗ ಆಫೀಸ್.
ಕಾಲೇಜಿನ ವಿದ್ಯಾರ್ಥಿನಿ ಪದ್ಮಲತಾ ದೇವಾನಂದರ ಮಗಳು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಎಂಬತ್ತಾರರಂದು ಕಾಲೇಜಿಗೆ ಬಂದವಳು. ಧರ್ಮಸ್ಥಳಕ್ಕೆ ಬಂದದ್ದು ಬಸ್ನಲ್ಲಿ ಒಟ್ಟಿಗೆ ಬಂದ ಹುಡುಗಿಯರು ಒಟ್ಟಿಗೆ ನೋಡಿದ್ದಾರೆ, ಇಳಿದದ್ದು ನೋಡಿದ್ದಾರೆ. ಆಮೇಲೆ ಕಣ್ಮರೆ ಆಗಿದ್ದಾಳೆ. ಮತ್ತೆ ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತ ಏಳು ಕೊಳೆತ ಸ್ಥಿತಿಯಲ್ಲಿ ಕುದುರೆ ನೆರೆಯ ಹೊಲೆ ಕುದುರೆಯಾದ ಹತ್ರ ಶವ ಸಿಕ್ಕಿದೆ. ಶವ ಎಲ್ಲ ಕೊಳೆತೋಗಿದೆ. ಕೇವಲ ಡ್ರೆಸ್ ಮತ್ತು ಅವಳು ಕಟ್ಟಿದ ವಾಚಿನಲ್ಲಿ ಅದು ಪದ್ಮಲತಾ ಅಂದು ನಾವು ಗುರುತು ಹಿಡಿಯಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ಕೇಸು ಸಿಒಡಿಗೆ ಕೊಟ್ಟರು ತನಿಖೆ ಏನು ಸರಿಯಾಗಲಿಲ್ಲ. ಮತ್ತೆ ಕಡೆಗೆ ಪತ್ತೆಯಾಗದ ಕೇಸು ಅಂತ ಹಿಂಬರಹ ಕೊಟ್ಟರು. ಅದರೆಡೆಗೆ ತುಂಬ ಎಲ್ಲ ಆಗಿದೆ. ಆದರೂ ಏನು ಅವರು ಅಪರಾಧಿಗಳನ್ನು ಹಿಡಿಯುವ ಕೆಲಸ ಮಾಡಲೇ ಇಲ್ಲ. ಈಗ ಮತ್ತೆ ನಾವು ಅವತ್ತು ದೇವಾನಂದರ ಮನೆಯವರು ಇವರು ಅಕ್ಕ ಇದ್ದಾರೆ ಪದ್ಮಲತಾ, ಆ ಶವ ನಾವು ಸುಡಲಿಲ್ಲ. ಶವ ಇದ್ರೇನೆ ಮತ್ತೊಮ್ಮೆ ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಊತಿಟ್ಟಿದೆ. ಅದಕ್ಕೆ ಮತ್ತೆ ಎಸ್ ಐ ಟಿ ಈಗ ರಚನೆ ಆಗಿದೆ.
ನೀವೇನಾಗಬೇಕು ಅವ್ರಿಗೆ?
ನಾನು ಸಿ ಪಿ I M ಪಾರ್ಟಿಯ ತಾಲೂಕು ಸಮಿತಿ ಸದಸ್ಯ.
ಹ್ಮ್
ನಮ್ಮ ಕಾರ್ಯದರ್ಶಿಗಳು ಬಿ ಎಂ ಭಟ್ರು, ಆಗ ವಿಷ್ಣುಮೂರ್ತಿ ಅಂತ ಇದ್ರು.
ಹ್ಮ್
ಹಾಂ, ವಿಷ್ಣುಮೂರ್ತಿಯವರು ಕರ್ಕೊಂಡು ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟದ್ದು ವಿಷ್ಣುಮೂರ್ತಿ ಮತ್ತು ದೇವಾನಂದರು ಕೊಟ್ಟದ್ದು ವಿಷ್ಣುಮೂರ್ತಿಯವರು ಬಂದಿದ್ರು ಒಟ್ಟಿಗೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಲಕ್ಷ್ಮಣಗೌಡ ಪಾಂಗಾಳ.
ಓಕೆ ಮೇಡಮ್ ಬನ್ನಿ.